ಕೇವಲ ವಾಟ್ಸಪ್ ಸಂದೇಶವನ್ನೇ ನೆಪ ಮಾಡಿಕೊಂಡು ಬಿಜೆಪಿ ಕಾರ್ಯಕರ್ತ ವಿನಯ್ ಅವರ ವಿರುದ್ಧ ಎಫ್ಐಆರ್ ಹಾಕಿಸಿ ಬಂಧಿಸಲು ಶತಪ್ರಯತ್ನ ನಡೆಸಿರುವುದು ಅಮಾನವೀಯ ಎಂದು ಮಾಜಿ ಶಾಸಕ ಕೆಜಿ ಬೋಪಯ್ಯ ಹೇಳಿದ್ದಾರೆ. ಗಬ್ಬೆದ್ದ ಶೌಚಾಲಯದ ದುರಸ್ತಿಗೆ ಆಗ್ರಹಿಸಿದ್ದ ವಿನಯ್ ಶಾಸಕರ ಫೋಟೋ ಟ್ಯಾಗ್ ಮಾಡಿದ್ದಾರೆ ಎಂಬ ಕಾರಣಕ್ಕೆ ಶಾಸಕರ ಒತ್ತಡದಿಂದ ಪೊಲೀಸರು ಧಮಕಿ ಹಾಕಿದ್ದಾರೆ ಎಂದು ಕೆಜಿ ಬೋಪಯ್ಯ ಆರೋಪಿಸಿದರು.
ಏನು ವಿನಯ್ ಸೋಮಯ್ಯ ಡೆತ್ ನೋಟ್ ಕೊಟ್ಟು, ಅಂದರೆ ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದಾರೆ, ಅದು ನಥಿಂಗ್ ಬಟ್ ಡೆತ್ ನೋಟ್, ಅಂದರೆ ಸಾವಿದಕ್ಕೆ ಮೊದಲು ಕೊಟ್ಟಂಥ ಕೊನೆಯ ಹೇಳಿಕೆ. ಆ ಹೇಳಿಕೆಯಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಕೊಡಗಿನ ಸಮಸ್ಯೆಗಳ ಬಗ್ಗೆ, ಕೊಡಗಿನ ಸಮಸ್ಯೆಗಳು ಮತ್ತು ಪರಿಹಾರ ಅಂತ ಹೇಳುವಂಥ ಒಂದು ವಾಟ್ಸಪ್ ಗ್ರೂಪನ್ನು ನಾವು ಮೂರು ಜನ, ಅವ್ರ ಜೊತೆಗೆ ವಿಷ್ಣು ನಾಚಪ್ಪ, ರಾಜೇಂದ್ರ ಅಂತ ಹೇಳೋ ಮೂರು ಜನ ಅಡ್ಮಿನ್ ಆಗಿ ಅದನ್ನು ಮಾಡ್ತಾ ಇದ್ದಾರೆ. ಅವರು ಏನು ಮೆಸೇಜ್ ಬರ್ತದೆ ಅದನ್ನು ಹಾಕುವಂಥದ್ದು ಅದರ ಅಷ್ಟೇ. ಭಾಳ ಏನು ಹಾನಿಕರ ಮಾನ ಇದು ಮಾಡುವಂಥದ್ದಿದ್ದರೆ ಅದನ್ನು ಹಾಕೋದೆಲ್ಲ ಡಿಲೀಟ್ ಮಾಡ್ತಾ ಇದ್ದಾರೆ. ಇಷ್ಟು ಇದ್ದಾಗಲೂ ಯಾರೋ ಒಂದು ನಾಪೋಕ್ಲಲ್ಲಿ ಒಂದು ಟಾಯ್ಲೆಟ್ ಗಬ್ಬೆರ್ತಾ ಇದೆ ಅಂತ ಹೇಳಿ ಬಸ್ ಸ್ಟ್ಯಾಂಡಲ್ಲಿ ಅದಕ್ಕೆ ಅವರ ಫೋಟೋ ಟ್ಯಾಗ್ ಮಾಡಿ ಒಂದು ಹಾಕಿದ ತಕ್ಷಣ ಏನಾಗ್ಬಿಡ್ತು, ಅದಕ್ಕೆ ಸೂಕ್ತ ಕ್ರಮ ತೆಗೆದುಕೊಳ್ಳಿಕ್ಕೆ ಆ ಗ್ರಾಮ ಪಂಚಾಯತಿಗೆ ಕರೆದು ವಾರ್ನಿಂಗ್, ಅವ್ರದ್ದೇ ಅಧ್ಯಕ್ಷರು ಅವ್ರ ಪಕ್ಷದವರೇ ಅಲ್ಲಿ ಆಡಳಿತ ಮಾಡೋದು, ಯಾಕೆ ಮಾಡಲಿಲ್ಲ? ಅದು ಬಿಟ್ಟು ಪೊಲೀಸ್ಗೆ ಹೇಳಿ ಇವರ ಒಬ್ಬ ಚಾಲನ ಮುಖಾಂತರ FIR ಮಾಡಿಸೋದು. FIR ಮಾಡಿಸಿ ಅಷ್ಟಕ್ಕೆ ಸುಮ್ಮನೆ ಆಗಿದ್ದಾರ? ರಾತಾರಾತ್ರಿ ಪೊಲೀಸ್ ಕಳಿಸುವಂಥ ವ್ಯವಸ್ಥೆ. ಕಾನೂನು ಏನು ಹೇಳ್ತದೆ, ಯಾವುದೇ ಪ್ರಕರಣ ಆದರೆ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರೋ ಅಪರಾಧ ಆದರೆ ಅವರಿಗೆ ನೋಟಿಸ್ ಕೊಡಬೇಕು. ಹಳೆಯ 41D, ಈಗ 35 BNSS ಹೊಸ ಭಾರತೀಯ ನೀತಿ ಸಂಹಿತೆ ಸುರಕ್ಷಾ ಅಂತ ಏನು ಆಗಿದೆ ಅದರಲ್ಲಿ ಕೊಡಬೇಕು. ಅದು ಏನೂ ಇಲ್ಲ, ಗಾಳಿಗೆ ತೂರಿದ್ದಾರೆ. ಇವರಿಗೆ ಸುಪ್ರೀಂ ಕೋರ್ಟ್ ಆದೇಶವೂ ಲೆಕ್ಕಕ್ಕಿಲ್ಲ. ಎಲ್ಲ ಕಾಂಗ್ರೆಸ್ ಸರ್ಕಾರ, ಅಲ್ಲಿಯ ಶಾಸಕರು ಏನು ಹೇಳಿದ್ದಾರೆ ಅದನ್ನು ಕಣ್ಣು ಮುಚ್ಚಿ ಈ ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಆಯಿತು, ಅದು ಆದನ ಮತ್ತೆ ಕಾನೂನು ಎಲ್ಲ ಹೇಳ್ಕೊಟ್ಟ ಮೇಲೆ ನಾವು ಬೇಲ್ ತೆಗೆದುಕೊಂಡಾಯಿತು, ಹೈಕೋರ್ಟಲ್ಲಿ FIRನ ಕ್ವಾಶ್ ಮಾಡಬೇಕಂತ ಸ್ಟೇ ತಗೊಂಡಾಯ್ತು. ಮತ್ತೆ ಯಾಕೆ ಪೊಲೀಸ್ ಕಳಿಸೋದು ಅವ್ರ ಮನೆಗೆ? ಆಮೇಲೆ ಮತ್ತೆ 107, ಹಳೆಯ 107, ಈಗ 126 ಸೆಕ್ಷನ್ ಪ್ರಕಾರ ತಹಸೀಲ್ದಾರಲ್ಲಿ ಬಾಂಡ್ ಅದಕ್ಕೊಂದು ಪ್ರೊಸೀಜರ್ ಇದೆ, ಅವರು ಮಾಡಬೇಕು, ನೋಟಿಸ್ ಕಳಿಸ್ಬೇಕು, ಶೋಕಾಸ್ ನೋಟಿಸ್ ಕಳಿಸ್ಬೇಕು. ಅದಾದಮೇಲೆ ತಾನೇ. ಅದಲ್ಲ, ಯಾವನೋ ಮಡಿಕೇರಿ ನಗರ ಠಾಣೆಯ ಒಬ್ಬ ಕಾನ್ಸ್ಟೇಬಲು.
ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ವಾಸ್ತವಾಂಶ ಗೊತ್ತಿದ್ದರೂ ಕಾಂಗ್ರೆಸ್ ಏಜೆಂಟ್ ತೆನ್ನೀರ ಮೈನಾ ನೀಡಿದ ದೂರಿಗೆ ಪೊಲೀಸರೇ ಎಫ್ಐಆರ್ ದಾಖಲಿಸಿದ್ದು, ಇದರಲ್ಲಿ ಶಾಸಕರ ಕುಮ್ಮಕ್ಕು ಇದೆ ಎಂದು ರವಿ ಕಾಳಪ್ಪ ಆರೋಪಿಸಿದರು. ಒಟ್ಟು ಪ್ರಕರಣದ ಬಗ್ಗೆ ಶಾಸಕರು ಪ್ರತಿಕ್ರಿಯೆ ನೀಡದಿರಲು ಕಾರಣವೇನು ಎಂದು ರವಿ ಕಾಳಪ್ಪ ಪ್ರಶ್ನಿಸಿದರು.
ಇವತ್ತು ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಕೊಡಗಿನ ಒಬ್ಬ ಅಮಾಯಕ ಯುವಕನ ಸಾವಾಗಿದೆ. ಯಾಕೆಂತ ಹೇಳಿದ್ರೆ ಈ ಸಾವಿಗೆ ಕಾರಣಗಳು ತಮಗೆ ತಿಳಿದಿರ್ಬೋದು. ಈ ಹಿಂದೆ ಕೊಡಗಿನಲ್ಲಿ ಯಾರು ಶಾಸಕರುಗಳಿದ್ದಾರೆ, ಇವರ ಕಾರ್ಯವೈಖರಿ ಸರಿ ಇಲ್ಲ ಅಂತ ಹೇಳೋ ದೃಷ್ಟಿಯಲ್ಲಿ ನಾಪೋಕ್ಲಿನಲ್ಲಿರುವಂಥ ಒಂದು ಶೌಚಾಲಯದ ಪರಿಸ್ಥಿತಿ ತುಂಬ ಕೆಟ್ಟದ ಆಗಿರೋದನ್ನು ಯಾರೋ ಒಬ್ಬರು ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಮಾಡಿದರು. ಇದು ವಾಸ್ತವಾಂಶ. ಯಾಕೆಂದ್ರೆ ಪರಿಸ್ಥಿತಿ ಹಾಗೆ ಇತ್ತು, ಯಾರು ಅಲ್ಲಿಗೆ ಹೋಗುವಂಥ ಪರಿಸ್ಥಿತಿ ಇರಲಿಲ್ಲ, ತುಂಬ ಕೆಟ್ಟದಾಗಿರೋದನ್ನು ವಾಟ್ಸಪ್ನಲ್ಲಿ ಯಾರೋ ಹಾಕಿದ್ರು. ಆ ವಾಟ್ಸಪ್ ಗ್ರೂಪ್ನ ಅಡ್ಮಿನ್ ಇವರು ಒಬ್ಬರು ಪಾಪ ಇವತ್ತು ಸಾವಿಯಾಗಿದ್ದಾರೆ ಅಂತ ವಿನಯ್ ಅವರು, ಅವರಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಈ ಸಂಬಂಧ ಇಲ್ಲದ ವ್ಯಕ್ತಿಯ ವಿರುದ್ಧ ಇಲ್ಲಿಯ ಯಾವುದೋ ಒಬ್ಬ ಕಾಂಗ್ರೆಸ್ ಏಜೆಂಟ್ ಈತನ ತೆನ್ನೀರ ಮೈನಾ ಅಂತ ಹೇಳುವಂಥವ್ರು ಒಂದು FIR ಮೊಕದ್ದಮೆ ಕೊಡೋ ಮುಖಾಂತರ ಆತನ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿ FIR ಮಾಡಿದ್ದಾರೆ. ಇವನು ಸಾಕಷ್ಟು ಇದರಿಂದ ಮನನೊಂದು ಈ ತುಂಬ ಜನರು, ಯಾಕೆಂದ್ರೆ ಇದಕ್ಕೆ ಸಂಬಂಧವೇ ಆ ವ್ಯಕ್ತಿಗೂ ಈ ಕೇಸಿಗೂ ಈ ವಾಟ್ಸಪ್ಪಲ್ಲಿ ಬಂದ ಮೆಸೇಜಿಗೂ ಸಂಬಂಧನೇ ಇಲ್ಲ. ಆದರೂ ಸಹ ನಾವು ಅವತ್ತು ಪೊಲೀಸ್ ಇಲಾಖೆಗೆ ನಮ್ಮ ಪಕ್ಷದ ವತಿಯಿಂದಲೂ ವಿಚಾರವನ್ನು ಹೇಳಿದ್ದೇವೆ. ಸ್ಥಳೀಯ ಪೊಲೀಸ್ ಇಲಾಖೆಗೂ ವಾಸ್ತವಾಂಶ ಗೊತ್ತಿದೆ, ಅವ್ರದ್ದು ಯಾವುದೇ ಇದರಲ್ಲಿ ಕೈವಾಡ ಇಲ್ಲ, ಅವ್ರದ್ದು ಏನು ಇದಿಲ್ಲ ಅಂತೇಳಿ. ಆದರೂ ಸಹ ಪೊಲೀಸ್ ಇಲಾಖೆ ಅವ್ರ ಮೇಲೆ FIR ಮಾಡೋ ಮುಖಾಂತರ ಅವರನ್ನು ಬಂಧಿಸಲಿಕ್ಕೆ ಪ್ರಯತ್ನಗಳು ಯಾವ್ಯಾವ ಸೆಕ್ಷನ್ ಹಾಕಿ ನಾನ್ ಬೇಲೇಬಲ್ ಸೆಕ್ಷನ್ಗಳನ್ನು ಹಾಕಿ ಬಂಧಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಇದಕ್ಕೆಲ್ಲ ಕುಮ್ಮಕ್ಕು ಯಾರು? ಇಲ್ಲಿಯ ಇಬ್ಬರು ಶಾಸಕರುಗಳು. ಈ ಇಬ್ಬರು ಶಾಸಕರುಗಳು ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ಇದಕ್ಕೆಲ್ಲರಿಗೆ ಹೆದರಿ ಅವರಿಗೆ ಇವತ್ತು ಏನು ಮತ್ತೆ ಅವರು ಅದು ಇದರಿಂದ ಬೇಲ್ ತಗೊಂಡು ಹೊರಗೆ ಬಂದರು ಸಹ, ಇಲ್ಲಿ ಹೈಕೋರ್ಟಿಂದ ಸ್ಟೇ ಇದ್ರು ಸಹ ಮತ್ತೆ ನಿನ್ನೆ ಮೊನ್ನೆ.
ತೆನ್ನೀರ ಮೈನಾ ಕಿರುಕುಳದಿಂದ ತಾನು ಆತ್ಮಹತ್ಯೆಗೆ ನಿರ್ಧರಿಸಿದ್ದೆ ಎಂದು ಮಾಜಿ ಕೌನ್ಸಿಲರ್ ಉನ್ನಿಕೃಷ್ಣ ಆರೋಪಿಸಿದ್ದಾರೆ. ವಾಟ್ಸ್ಆಪ್ ಸಂದೇಶ ಹಾಕಿ ವಸೂಲಿ ಮಾಡುವುದನ್ನೇ ಕಾಯಕ ಮಾಡಿಕೊಂಡಿರುವ ತೆನ್ನೀರ ಮೈನಾ ತನಗೂ ಕಿರುಕುಳ ನೀಡಿದ್ದು, ಪೊಲೀಸ್ ಅಧಿಕಾರಿಯೊಬ್ಬರು ಮಧ್ಯ ಪ್ರವೇಶಿಸದೇ ಇದ್ದಲ್ಲಿ ನಾನು ಇಂದು ನಿಮ್ಮ ಮುಂದೆ ಇರುತ್ತಿರಲಿಲ್ಲ ಎಂದು ಉನ್ನಿಕೃಷ್ಣ ಹೇಳಿದರು.
ಮೈನಾ ಅಂತ ಹೇಳೋ ಒಂದು ವ್ಯಕ್ತಿ ಕೊಡಗಿನ ಒಂದು ಕೆಟ್ಟ ವ್ಯಕ್ತಿ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ತೆನ್ನೀರ ಮೈನನಿಗೆ ಬದುಕು ಇಲ್ಲ, ಬದುಕುದು ಜೀವಮಾನದಲ್ಲಿ ಅವನ ಕೆಲಸ ಇಲ್ಲ, ಹೆಂಗೆ ಬದುಕೋದು? ಇದೇ 6-7 ವರ್ಷ ಹಿಂದೆ ದಸರಾ ಒಂದು ಕಾರ್ಯಕ್ರಮದಲ್ಲಿ ನನ್ನ ತೇಜಾವಧೆ ಮಾಡಿದ್ದಾರೆ. ಕಾರಣನೇ ಇಲ್ಲದ ತೇಜಾವಧೆ ಮಾಡಿ ನನ್ನ ಜಾತಿಯನ್ನು ಕೀಳು ಮಾಡಿ ಎಲ್ಲದನ್ನು ಭಾರಿ ಹಗುರವಾಗಿ ಬರೆದಿದ್ದಾರೆ. ಆಗ ನಾನು ಸಹ ಇದೇ ತರ ಮನನೊಂದಿದ್ದೆ. ಆಗ ನನ್ಗೆ ಹಗುರವಾಗಿ ಬರೆದಾಗ ವಾಟ್ಸಪ್ ಅಲ್ಲಿ ಆ ಕಡೆ ಈ ಕಡೆ ಈ ಕಡೆ ಅವರ ಗ್ರೂಪಿನಲ್ಲಿ ಬಂದಾಗ, ಅವರ ಕ್ಯಾಸ್ಟ್ ಗ್ರೂಪಿನಲ್ಲಿ ಬಂದಾಗ ಎಲ್ಲರೂ ನೋಡ್ತಾರೆ, ನನ್ನ ಫ್ಯಾಮಿಲಿ ನೋಡ್ತಾರೆ, ಫ್ರೆಂಡ್ಸ್ ನೋಡ್ತಾರೆ, ಎಲ್ಲರೂ ನೋಡ್ತಾರೆ. ನಾನು ತುಂಬಾ ನೊಂದಿದ್ದೆ. ಅವತ್ತು ನಾನು ಸೂಸೈಡ್ ಮಾಡ್ಬೇಕಿತ್ತು. ಇದೇ ಪರಿಸ್ಥಿತಿ. ಧೈರ್ಯ ಇರೋದಕ್ಕೆ ಬಚಾವಾದೆ. ಅವತ್ತು ನನಗೆ ಅನೂಪ್ ಮಾದಪ್ಪ ಸರ್ ಅವ್ರನ್ನೆಲ್ಲ ಕರೆಸಿ ಅವ್ರಿಗೆ ವಾರ್ನಿಂಗ್ ಮಾಡಿಬಿಟ್ಟಿದ್ದಕ್ಕೆ ನಾನು ಇವತ್ತು ಬಚಾವಾದೆ. ಇದೇ ಕೋಡಿ ಚಂದ್ರಶೇಖರ್ ಏನೇ ಸುಸೈಡ್ ಮಾಡಿದ್ರು, ಯಾರು ನೋಡಿದ್ದಾರೆ, ಯಾರು ತನಿಖೆ ಮಾಡಿದ್ದಾರೆ? ಇವತ್ತು ನಮ್ಮ ಕಾರ್ಯಕರ್ತರು ಸುಸೈಡ್ ಮಾಡಿದ್ರು. ಅದಕ್ಕೆ ಅಲ್ಲಿಯೂ ನಾವು ನಿಂತಿಲ್ಲ ಅಂದ್ರೆ ತೆನ್ನೀರ ಮೈನ ಎಲ್ಲಿಗೋ ತಲುಪ್ತಾರೆ. ಯಾಕೆಂತ ಹೇಳಿದ್ರೆ ಅನ್ಯಾಯದಲ್ಲಿ ಬದುಕುವವರು ಇವರಲ್ಲ.
ಸರಿ ಅಲ್ವಾ? ಅನ್ಯಾಯದಲ್ಲಿ ಬದುಕ್ತಾರೆ ಅವರು. ಒಂದೇ ಒಂದು ಇವರೊಂದು ಕೆಲಸ ಮಾಡೋದಾಗ್ಲಿ, ಇವ್ರಿಗಿಷ್ಟ ಬೇಕಾದಷ್ಟು ತೋಟ ಇದೆಯಾ? ಏನಿದೆ ಬದುಕು ದಾರಿಯಲ್ಲಿ ಇವರಿಗೆ? ಇದೇ ವಸೂಲಾತಿ, ಎಲ್ಲರಿಗೂ ವಸೂಲಾತಿ. ಏನೋ ಒಂದು ಸಣ್ಣ ಪೋಸ್ಟ್ ಇತ್ತು ಅಂತ ಹೇಳಿದ್ರೆ ಕಂಗ್ರಾಚುಲೇಷನ್ ಮೈನಾ ಸರ್ ಅಂತ ಹಾಕ್ತಾರೆ. ಏನು ಎಂತ ಅಂತಿಲ್ಲ, ಕಂಗ್ರಾಚುಲೇಷನ್ ಮೈನಾ ಸರ್ ಅಂತ ಯಾಕೆ ಹಾಕೋದು ಇವರು? ಹಾಕೋ ಉದ್ದೇಶ ಇವ್ರನ್ನ ಬರಿಬಾರ್ದು, ಅದಕ್ಕೋಸ್ಕರ ಹಾಕ್ತಾರೆ. ಅದಕ್ಕೆ ತೆನ್ನೀರ ಮೈನನಿಗೆ ಶಿಕ್ಷೆ ಆಗುವವರೆಗೆ ನಿರಂತರ ಹೋರಾಟ ನಾನ್ ಮಾಡ್ತೀನಿ, ಅವ್ರ ಜೊತೆ ನಿಂತು, ಅವರ ಕುಟುಂಬ ಜೊತೆ ನಿಂತು ನಾನ್ ಮಾಡ್ತೀನಿ ಅಂತ ಹೇಳಕ್ ಇಚ್ಛೆ.
ವಿನಯ್ ಆತ್ಮಹತ್ಯೆ ಮತ್ತು ಬಿಜೆಪಿ ಪ್ರತಿಭಟನೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಎಸ್ಪಿ ಕೆ ರಾಮರಾಜನ್, ಬೆಂಗಳೂರು ಪೊಲೀಸರು ಪ್ರಕರಣದ ತನಿಖೆ ನಡೆಸಲಿದ್ದು ಅವರಿಗೆ ಬೇಕಾದ ಎಲ್ಲ ಸಹಕಾರವನ್ನು ನೀಡುವುದಾಗಿ ತಿಳಿಸಿದರು. ವೈಯಕ್ತಿಕ ನಿಂದನೆಗಳಾಗಿದ್ದಲ್ಲಿ ಕೇಸ್ ದಾಖಲಿಸಲಾಗದು, ನೊಂದವರೇ ಮಾನಹಾನಿ ಪ್ರಕರಣ ದಾಖಲಿಸಬೇಕಾಗುತ್ತದೆ. ಆದರೆ ಸಮುದಾಯಗಳನ್ನು ಟಾರ್ಗೆಟ್ ಮಾಡಿದರೆ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು.
ಇದಕ್ಕೆ ಹಿನ್ನೆಲೆಯಲ್ಲಿ 2 ತಿಂಗಳ ಹಿಂದೆ ಒಂದು ಕೇಸ್ ದಾಖಲಾಗುತ್ತದೆ. ಒಂದು ಕಲ್ಚರಲ್ ಡ್ರೆಸ್ಸಲ್ಲಿ ಇರುವ ಫೋಟೋವನ್ನು, ಶಾಸಕರವರು ಕಲ್ಚರಲ್ ಡ್ರೆಸ್ಸಲ್ಲಿ ಇರುವ ಫೋಟೋವನ್ನು ಬಾತ್ರೂಮಲ್ಲಿ ಹಾಕಿರೋ ಸಂದರ್ಭದಲ್ಲಿ ಎರಡು ಸಮುದಾಯ ಮಧ್ಯದಲ್ಲಿ, ಕೊಡವ ಮತ್ತು ಅರಭಾಷಾ ಗೌಡರ ಮಧ್ಯದಲ್ಲಿ ಒಂದು ಅಸಮಾಧಾನ ಆಯಿತು ಒಂದು ದೇವಸ್ಥಾನ ವಿಚಾರದಲ್ಲಿ. ಆ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ನಾವು FIR ಒಂದು ದಾಖಲು ಮಾಡಿದ್ದೀವಿ. ದಾಖಲು ಮಾಡಿ ನಂತರ 3 ಜನರ ವಿರುದ್ಧ ಅದು ದಾಖಲಾಗಿತ್ತು. ಆದರೆ ಕೂಡ ಅವರು ಆಂಟಿಸಿಪೇಟರಿ ಬೈಲ್ ಅಪ್ಲೈ ಮಾಡಿರ್ತಾರೆ. ಅದಾದ್ಮೇಲೆ ಅವರು ಯಾವುದೂ ನಾವು ಸ್ಟೇಷನ್ಗೆ ಕರ್ಕೊಂಡು ಬಂದಿರುವುದಿಲ್ಲ ಮತ್ತು ಹೈಕೋರ್ಟ್ಗೆ ಹೋಗಿ ಕೇಸನ್ನು ಸ್ಟೇ ಪಡಿಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಕೇಸ್ ಆದ ನಂತರ FIR ಆಗಿದೆ. ಇವರೆಲ್ಲ ಅಕ್ಯೂಸ್ಡ್ ಅಂದರೆ ಹೇಳಿಬಿಟ್ಟು ಒಂದು ತೆನ್ನೀರ ಮೈನಾ ಎಂಬುವರು ವಾಟ್ಸಾಪ್ ಗ್ರೂಪಲ್ಲಿ ಹರಿದಾಡಕ್ಕೆ ಬಿಟ್ಟಿದ್ದಾರೆ. ಅದಕ್ಕಾಗಿ ಅವರು ಮಾನಸಿಕವಾಗಿ ನೊಂದು ಇವತ್ತು ಒಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸೊ ಈಗ ನಮ್ಮ ಪೊಲೀಸಲ್ಲಿ ಇಲ್ಲ ಸಾರ್ವಜನಿಕರಿಗಿರುವ ಒಂದು ಇಶ್ಯೂ ಏನಂದ್ರೆ, ಸೋಷಿಯಲ್ ಮೀಡಿಯಾನಲ್ಲಿ ಯಾರು ಏನು ಬೇಕಾದರೂ ಬರೀತಾ ಇದ್ದಾರೆ. ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಎಲ್ಲ ಪಕ್ಷದವರ ವಿರುದ್ಧನೂ ಅಲಿಗೇಷನ್ ಮಾಡುವುದು, ಎಲ್ಲ MLAs ವಿರುದ್ಧ ಅವರು ತಪ್ಪು ಮಾಡಿದಾರೋ ಮಾಡಿಲ್ವೋ ಏನು ಬೇಕಾದ್ರೂ ಅವರು ಇಷ್ಟಕ್ಕೆ ಬಂದೆಲ್ಲ ಬರೀತಾ ಇದ್ದಾರೆ. ಅದಲ್ಲದೆ ಪಬ್ಲಿಕ್ ಲೈಫಲ್ಲಿ ಇರುವವ್ರ ಬಗ್ಗೆನೂ ಮಾಡ್ತಾ ಇದ್ದಾರೆ, ಇಲ್ಲ ಸಾರ್ವಜನಿಕರ ಬಗ್ಗೆನೂ ಮಾಡುವಾಗ ಕಾನೂನು ರೀತಿಯಲ್ಲಿ ಡಿಫಮೇಷನ್ ಕೇಸ್ ಮಾತ್ರ ಮಾಡೋಕ್ಕಾಗುತ್ತದೆ.
ಇವತ್ತು ಅವರ ಬೇಡಿಕೆ ಏನಿತ್ತು ಪ್ರೊಟೆಸ್ಟ್ ಮಾಡೋದು?
ಇವತ್ತು ತೆನ್ನೀರ ಮೈನಾರನ್ನು ಬಂಧಿಸಬೇಕಂದ್ರೆ ಹೇಳಿದ್ದಾರೆ ಮತ್ತು MLAಗಳ ವಿರುದ್ಧನೂ ಕೂಡ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಂದ್ರೆ ಹೇಳಿದ್ದಾರೆ. ಅದು ಕಾನೂನು ರೀತಿಯಲ್ಲಿ ಬೆಂಗಳೂರು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಏನೇನು ಸಾರಾಂಶಗಳು ಬರ್ತದೆ ಅದು ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಕೈಗೊಳ್ತಾರೆ. ಸೊ ಮೈನಾ ಅವರು ಸೋಷಿಯಲ್ ಮೀಡಿಯಾನಲ್ಲಿ ಬಹಳಷ್ಟು ಬರೆದಿದ್ದಾರೆ ಎಂಬುದ್ರ ಬಗ್ಗೆ ಅಲಿಗೇಷನ್ ಇದೆ. ಸೊ ಅದ್ರ ಬಗ್ಗೆ ಫೋಟೋಸನ್ನು ಕೂಡ ಈಗ ಕೊಟ್ಟಿದ್ದಾರೆ. ನಮಗೆ ಇದರಲ್ಲಿ ಇರುವ ಕಾಂಪ್ಲಿಕೇಶನ್ ಡಿಫಮೇಷನ್, ಪರ್ಸನಲ್ ಆಗಿ ಒಬ್ಬರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದಕ್ಕೆ ನಮಗೆ ಕಾನೂನು ಯಾವುದೂ ಇಲ್ಲ. ಸೊ ಅಲಿಗೇಷನ್ ಮಾಡುವಾಗ ಪರ್ಸನಲ್ ಫ್ರೀಡಮ್ ಅಂದ್ರೆ ಬಿಡ್ತಾ ಇದ್ವಿ, ಇಲ್ಲ ಅಂದ್ರೆ ನೀವು ಡಿಫಮೇಷನ್ ಮಾಡ್ಕೊಳ್ಳಿ, ಎಲ್ಲರೂ ಡಿಫಮೇಷನ್ ಮಾಡೋದಕ್ಕೆ ಅವಕಾಶ ಇರಲ್ಲ.
ಸೊ ಆದರೆ ಈಗ ಏನೇನೆಲ್ಲ ಮಾತಾಡ್ತಾ ಇದ್ದಾರೆ, ಇದಕ್ಕೆ ಯಾವುದೇ ನಾವು ಅವಕಾಶ ಕೊಡಬಾರದು. ಇದಕ್ಕೆ ಕಾನೂನು ಬೇಕಾಗುತ್ತದೆ. ಸಾರ್ವಜನಿಕರ ವಿರುದ್ಧ, ಯಾರ ವಿರುದ್ಧ ಇನ್ನೊಬ್ಬರು ಸೋಷಿಯಲ್ ಮೀಡಿಯಾನಲ್ಲಿ ಇಂತಾಗ ಹರಿದಾಡಕ್ಕೆ ಬಿಡ್ತಾರೆ ಅಂದ್ರೆ ಅದಕ್ಕೆ ನಮಗೆ ಸೆಪರೇಟ್ ಕಾನೂನು ಬೇಕಾಗುತ್ತದೆ. ಅವಾಗಲೇ ಇನ್ನೊಬ್ಬರ ಬಗ್ಗೆ ಅವಾಚ್ಯ ಶಬ್ದಗಳು ಯೂಸ್ ಮಾಡೋದು, ಬೇರೆ ಬೇರೆ ಪದಗಳು ಯೂಸ್ ಮಾಡೋದು ಕಂಟ್ರೋಲ್ಗೆ ಬರುತ್ತೆ. ಬೆಂಗಳೂರವರು ವಿಚಾರಣೆ ಮಾಡಬೇಕಾಗುತ್ತದೆ. ಆ ಕೇಸು ಅಲ್ಲಿಯೇ ದಾಖಲಾಗಿರುತ್ತದೆ. ಸೊ ಆ ಕೇಸಲ್ಲಿ ನಾವು ಸಹಕಾರ ಕೊಡ್ತೀವಿ. ಅರೆಸ್ಟ್ ಮಾಡೋದಕ್ಕಿರಲಿ, ಬಂಧಿಸುವುದಕ್ಕೆ ಮತ್ತು ವಿಚಾರಣೆಗೆ ಬರುವಾಗ ನಾವು ಸಹಕಾರ ಕೊಡಬೇಕಾಗುತ್ತೆ.